ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಿಲ್ಲಾ ಪಂಚಾಯತ್ ದಾವಣಗೆರೆ, ತಾಲೂಕ್ ಪಂಚಾಯತಿ ಜಗಳೂರು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಜಲಜೀವನ್ ಮಿಷನ್ ಸರಬರಾಜು ಯೋಜನೆ ಹಾಗೂ ಕಾರ್ಯಾಚರಣೆ ಮತ್ತು ನಿರ್ವಹಣೆ ಸಂಸ್ಥೀಕರಣ ಬಲವರ್ಧನೆಯ ಗ್ರಾಮಗಳ ಘೋಷಣಾ ಸಮಾರಂಭವನ್ನು ಸೊಕ್ಕೆ ಗ್ರಾಮ ಪಂಚಾಯತಿಯ ಚಿಕ್ಕಬಂಟನಹಳ್ಳಿ ಗ್ರಾಮ ಹಾಗೂ ತೋಟಗಟ್ಟೆ ಗ್ರಾಮ ಪಂಚಾಯತಿಯ ಜಮಾಪುರದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಾವಣಗೆರೆ ಜಿಲ್ಲಾ ಪಂಚಾಯತ್ ಸಿಇಒ ಗಿತ್ತೆ ಮಾಧವ್ ವಿಠಲ್ ರಾವ್, ಡಾಕ್ಟರ್ ನಂದಕುಮಾರ್ ಬೆಂಗಳೂರು, ರಾಜ್ಯ ಸಮನ್ವಯ ಅಧಿಕಾರಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ A double E Sadiqulla, E O Kenchappa, P D O Vasudev, P D O Shivakumar, P D O Anil, P D O Marulasiddappa, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ತಾಲೂಕು ಅಧ್ಯಕ್ಷರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲ್ಲಕಟ್ಟೆ ಶೇಖರಪ್ಪ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗಿದೆ. ಸರ್ಕಾರದ ಹತ್ತು ಹಲವು ಮೂಲಭೂತ ಸೌಕರ್ಯಗಳ ಯೋಜನೆಯಲ್ಲಿ ನೀರು ಕೊಡುವಂಥದ್ದು ಬಹಳ ವಿಶೇಷವಾದ ಮಹತ್ವವಾಗಿರ್ತಕ್ಕಂಥದ್ದು. ಮೊದಲು ನಮಗೆ ಬೇಕಾಗಿರೋದು ನಮಗೆ ಬಹಳ ಬೇಕಾಗಿರುವಂಥದ್ದು ಆಮ್ಲಜನಕ, ಅದಾದ್ಮೇಲೆ ಬೇಕಾಗಿರೋದು ಜಲಜನಕ. ಮೊದಲು ಗಾಳಿ, ಎರಡನೇದು ನೀರು, ಮೂರನೇದು ಅನ್ನ, ಇನ್ನು ಉಳಿದವೆಲ್ಲ ನಂತರ. ಅಂತ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ದಿನದ ಇಪ್ಪತ್ತು ನಾಲ್ಕು ಗಂಟೆಯಲ್ಲಿ ನೀರು ಕೊಡೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅಂತ ಒಂದು ಗ್ರಾಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೆಂಟು ಗ್ರಾಮಗಳು ಈಗಾಗಲೇ ಲೋಕಾರ್ಪಣೆಯಾಗಿದೆ. ಅದರಲ್ಲಿ ಚಿಕ್ಕ ಬಂಟನಹಳ್ಳಿ ಅನ್ನುವಂಥದ್ದು ಹೆಮ್ಮೆಯ ವಿಷಯ ಅಂತ ಹೇಳಕ್ ನಾನು ಇಲ್ಲಿ ಬಯಸ್ತಾ ಇದ್ದೇನೆ. ದಾವಣಗೆರೆ ಜಿಲ್ಲೆಯಲ್ಲಿ ಇಪ್ಪತ್ತು ಗ್ರಾಮಗಳಲ್ಲಿ ಇದು ಒಂದು ಗ್ರಾಮ ಅಂತ ಹೇಳಕ್ ನಮಗೆ ಖುಷಿ ಆಗ್ತದೆ. ನೀರಿನ ಅಗತ್ಯತೆ ಎಷ್ಟಿದೆ? ಒಂದು ಕಾಲದಲ್ಲಿ ಬಹುತೇಕ ಜಮ್ಮಾಪುರಕ್ಕೆ ನೀರಿನ ಬವಣೆ ತಟ್ಟಿದಂಗಿಲ್ಲ ಅನ್ಸುತ್ತೆ. ಏನ್ರಪ್ಪ ರಂಗಣ್ಣ?
ಅಲ್ಲ, ಯಾವಾಗ್ಲೂ
ಸ್ವಲ್ಪ ಉತ್ತಮ ಸರ್ ತಾಲೂಕಿನಲ್ಲಿ ಮಾಡಿದ್ರೆ ಉತ್ತಮ.
ಬೇರೆ ಕಂಪೇರ್ ಮಾಡಿದ್ರೆ ಇಡೀ ತಾಲೂಕಿನಲ್ಲೇ ಜಮ್ಮಾಪುರ ವಿಶೇಷವಾಗಿ ಆ ನೀರು ಸಿಗುವಂತ ಒಂದು ಜಾಗ ಅಂತ ಹೇಳಕ್ ಎಲ್ಲರೂ ಹೇಳ್ತಾರೆ.
ಹ್ಞೂ, ಉತ್ತಮ. ನೀರಿನ.
ಹಾಗಾಗಿ ಇಂಥ ಸಂದರ್ಭದಲ್ಲಿ ಈಗ ತಾನೇ ನಮ್ಮ ರಂಗಪ್ಪ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಸಿರಿಗೆರೆ ಜಗದ್ಗುರುಗಳನ್ನ ಸ್ಮರಣೆ ಮಾಡಿಕೊಂಡ್ರು. ನಾನು ಸಹ ಸ್ಮರಣೆ ಮಾಡ್ಕೊಳ್ತೀನಿ. ಕಾರಣ, ಒಬ್ಬ ಮಠಾಧಿಪತಿಗಳು ಧರ್ಮದ ಬಗ್ಗೆ ಹೇಳೋದು ನಾವು ಕೇಳಿದೀವಿ. ಆದ್ರೆ ತ್ರಿವಿಧ ದಾಸೋಹ ಅಲ್ಲ, ಸರ್ಕಾರದ ಮಾಡದೇ ಇರೋಂಥ ಕೆಲಸವನ್ನ ಅವು ನವವಿಧ ದಾಸೋಹವನ್ನ ಕೊಟ್ಟಂತ ಕೀರ್ತಿ ಸಿರಿಗೆರೆ ಬೃಹನ್ಮಠಕ್ಕಿದೆ, ಜಗದ್ಗುರುಗಳಿಗಿದೆ. ಅವರ ಮನವಿಯನ್ನು ಸ್ವೀಕರಿಸಿದಂತ ಹದಿನೆಂಟರಿಂದ ಹದಿಮೂರರಿಂದ ಇಲ್ಲೇವರೆಗೆ ಆ ಕಾಲಘಟ್ಟದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತು ಆ ಕಾಲಘಟ್ಟದಲ್ಲಿರ್ತಕ್ಕಂಥ ನೀರಾವರಿ ಸಚಿವರು, ಆ ಸಂದರ್ಭದಲ್ಲಿರ್ತಕ್ಕಂಥ ಶಾಸಕರು ಎಲ್ಲರೂ ಸೇರಿ ಐವತ್ತೇಳು ಕೆರೆ ಏತ ನೀರಾವರಿ ಒಂದು ಅದ್ಭುತವಾಗಿರ್ತಕ್ಕಂಥ ಪೂರ್ಣ ಪ್ರಮಾಣದಲ್ಲಿ ಅದು ನಿರ್ವಿಘ್ನವಾಗಿ ಕೆಲಸ ನೆರವೇರಿಸಿದೆ. ಹಾಗಾಗಿ ಹಿಂದಿನ ವರ್ಷ ಜಾತಕ ಪಕ್ಷಿಯಾಗಿ ಕಾಯ್ತಾ ಇದ್ವಿ, ನೀರು ಬರ್ಲಿ ಬರ್ಲಿ, ಎಲ್ಲಿಯ ತುಂಗೆ, ಎಲ್ಲಿಯ ಜಗಳೂರು, ಎಲ್ಲಿಯ ಭದ್ರೆ ಅಂತದ್ರಲ್ಲಿ ಸಿರಿಗೆರೆ ಜಗದ್ಗುರುಗಳು ಅವ್ರ ಕೈ ಬೀಸಿ ಕರೆದ್ರೆ ತುಂಗಭದ್ರನ ನಮ್ಮೂರಿಗೆಲ್ಲ ಬಂದಿದ್ದಾಳೆ. ಹಾಗಾಗಿ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಮೊನ್ನೆ ಒಂದು ದೊಡ್ಡ ಸಂಭ್ರಮವನ್ನ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ನಾವು ಆಚರಣೆ ಮಾಡಿದ್ವಿ.